ಇನ್ನು ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದಂತಹ ಸಿದ್ದರಾಮಯ್ಯನವರು ತಮ್ಮನ್ನು ಉದ್ದೇಶಿಸಿ ಮಾತನಾಡ್ತಕ್ಕಂಥ ಅಗತ್ಯತೆ ಇದೆ. ಅವರ ಮಾತುಗಳನ್ನು ಕೇಳಲಿಕ್ಕೆ ನಾವೆಲ್ಲರೂ ಕೂಡ ಉತ್ಸುಕರಾಗಿದ್ದೇವೆ. ಆದ್ರಿಂದ ಹೆಚ್ಚು ಮಾತನಾಡಬಾರ್ದು ಅಂತ ಹೇಳಿ ನಾನಾದರೂ ಕೂಡ ಅಂದ್ಕೊಂಡಿದ್ದೇನೆ. ಈಗಾಗಲೇ ಬರಗೂರು ರಾಮಚಂದ್ರಮ್ಮನವರು ಬಹಳಷ್ಟು ವಿವರಗಳನ್ನು ಹೇಳಿದ್ದಾರೆ. ನಾನು ಹೆಚ್ಚು ವಿವರಗಳಿಗೆ ಹೋಗೋದಿಲ್ಲ. ನಾನು ಒಂದು ಮಧ್ಯಮ ಕುಟುಂಬದಿಂದ ಬಂದಂಥವ್ರು. ಬಡವರ ಬೇಗೆಯನ್ನು ಬಹಳ ಹತ್ತಿರದಿಂದ ನಾನು ಅವರು ಅನುಭವಿಸ್ತಕ್ಕಂಥ ಕಷ್ಟಗಳನ್ನು ನಾನು ನೋಡಿರ್ತಕ್ಕಂಥ ಆ ದೃಷ್ಟಿನಲ್ಲಿ ನಾನು ಬಡವರ ಕಷ್ಟಗಳನ್ನು ನಿವಾರಣೆ ಮಾಡ್ತಕ್ಕಂಥ ಒಂದು ಮನಸ್ಥಿತಿಯನ್ನು ನನ್ನ ಬಾಲ್ಯದಿಂದನೂ ಕೂಡ ನಾನು ಬೆಳೆಸ್ಕೊಂಡಿದ್ದೆ. ಆ ಹಿನ್ನೆಲೆಯಲ್ಲಿ ನಾನು ಐವತ್ತು ವರ್ಷಗಳ ಹಿಂದೆನೇ ಹೋರಾಟಗಳನ್ನು ಮಾಡ್ತಾ ಇದ್ದೆ. ನಮ್ಮ ಹೋರಾಟದಲ್ಲಿ, ಅಂದಿನ ಹೋರಾಟದಲ್ಲಿ ಗಂಗನ್ಮಯ್ಯನವರು ಇರ್ಬೋದು, ಶಫಿ ಅಹಮದ್ ಅವರು ಇರ್ಬೋದು, ಇವತ್ತು ನಮ್ಮ ಮುಂದೆ ಇಲ್ಲದೆ ನಿಧನ ಆಗಿರ್ತಕ್ಕಂಥ ಬಹಳಷ್ಟು ಯುವಕ ಮಿತ್ರರು ಆ ದಿವಸ ನಮ್ಮ ಜೊತೆಯಲ್ಲಿ ಇರ್ತಾ ಇದ್ರು. ಎಲ್ಲೇ ಜಿಲ್ಲೆನಲ್ಲಿ ಒಂದು ಅನ್ಯಾಯ, ಬಡವರ ಮೇಲೆ ದೌರ್ಜನ್ಯ, ಅವ್ರಿಗೆ ತೊಂದರೆಗಳನ್ನು ಕೊಡ್ತಕ್ಕಂಥ ಸಂದರ್ಭಗಳು ಗಮನಕ್ಕೆ ಬಂದಾಗ ನಾವೆಲ್ಲರೂ ಕೂಡ ಹೋರಾಟವನ್ನು ಮಾಡಿ ಅವರಿಗೆ ನ್ಯಾಯವನ್ನು ದೊರಕಿಸ್ಕೊಡ್ತಕ್ಕಂಥ ಕೆಲಸವನ್ನು ಐವತ್ತು ವರ್ಷಗಳ ಹಿಂದೆಯಿಂದ ನಾವು ಪ್ರಾರಂಭ ಮಾಡಿ ಆ ದಿಸೆಯಲ್ಲಿ ನಮಗೆ ನ್ಯಾಯದ ಪರವಾಗಿ ನಾವು ಕೆಲಸ ಮಾಡಬೇಕು, ಅನ್ಯಾಯದ ವಿರುದ್ಧ ಪ್ರತಿಭಟನೆಯನ್ನು ಮಾಡಬೇಕು. ಈ ರೀತಿಯ ಒಂದು ಮನಸ್ಥಿತಿ ಬಂದಾಗ ನಾವು ಏನು ಕಾರ್ಯತತ್ಪರತೆಯಿಂದ ಕೆಲಸ ಮಾಡ್ತಾ ಇದ್ದೋ ಆ ಒಂದು ದಿಸೆಯಲ್ಲಿ ನಾವು ನಮ್ಮ ಆತ್ಮಕ್ಕೆ ತೃಪ್ತಿಯನ್ನ ತರುವ ಮಟ್ಟಕ್ಕೆ ನಾವು ಬಡವರ ಪರವಾಗಿ ನಾವು ಕೆಲಸ ಮಾಡಿದೆ. ಹೀಗಾಗಿ ಹೋರಾಟದ ಮನಸ್ಥಿತಿಯನ್ನ ನಾವು ಬೆಳೆಸ್ಕೊಂಡು ಬಂದ ಹಿನ್ನೆಲೆಯಲ್ಲಿ ನಮ್ಮ ಜಿಲ್ಲೆನಲ್ಲಿ ವಿಶೇಷವಾಗಿ ತುಮಕೂರು ತಾಲೂಕು, ನಾನು ಮಧುಗಿರಿಗೆ ಹೋಗೋವರೆಗೂ ಕೂಡ ತುಮಕೂರು ತಾಲೂಕಿನಲ್ಲೇ ನನ್ನ ರಾಜಕಾರಣದ ಕ್ಷೇತ್ರ ಇದ್ದಿದ್ದು. ಆದರೆ ಮಧುಗಿರಿ ನನಗೆ ರಾಜಕೀಯ ಜನ್ಮವನ್ನು ನೀಡಿದಂತಹ ಕ್ಷೇತ್ರ ಅಂತ ಹೇಳಿದ್ರೆ ಮಧುಗಿರಿ ಕ್ಷೇತ್ರ. ಹೀಗಾಗಿ ಈ ಜಿಲ್ಲೆನಲ್ಲಿ ಏನೆಲ್ಲ ಸಮುದಾಯಗಳಿದ್ದಾವೆ, ಯಾವುದೇ ಸಮುದಾಯ, ಮುಂದುವರೆದ ಸಮುದಾಯ ಇರ್ಬೋದು, ಹಿಂದುಳಿದ ಸಮುದಾಯ ಇರ್ಬೋದು, ಎಲ್ಲ ಸಮುದಾಯದಲ್ಲಿರ್ತಕ್ಕಂಥ ಬಡವರ ಪರವಾಗಿ ನಾವು ಚಿಂತನೆಯನ್ನು ಮಾಡ್ತಕ್ಕಂಥದ್ದು, ಅವರ ಯೋಗಕ್ಷೇಮ ಮತ್ತು ಅವರ ಒಂದು ಜೀವನ ಸ್ವಾಭಿಮಾನದ ಬದುಕನ್ನ ಅವರು ಪಡಿತಕ್ಕಂಥದ್ದಕ್ಕೆ ನಾವು ಪೂರಕವಾಗಿ ಚಿಂತನೆಯನ್ನು ಮಾಡ್ತಾ ಇದ್ದು. ಈಗಾಗಲೇ ಒಂದು ಕ್ಲಿಪ್ಪಿಂಗ್ ನೀವೆಲ್ಲ ನೋಡಿದಿರಿ. ಆ ಕ್ಲಿಪ್ಪಿಂಗ್ನಲ್ಲಿ ಇದೇ ಮುಖ್ಯಮಂತ್ರಿಗಳು ಮಿಡಿಗೇಶಿಗೆ ಬಂದಾಗ ಮಕ್ಕಳಿಗೆ ನಾವು ಶುಭಾಗ್ಯದ ಕಾರ್ಯಕ್ರಮವನ್ನು ಕೊಟ್ಟಂತಹದ್ದು ಅಂತ ಹೇಳಿದ್ರೆ ಅದು ಕಾಂಗ್ರೆಸ್ ಪಕ್ಷ, ಸನ್ಮಾನ್ಯ ಸಿದ್ದರಾಮಯ್ಯನವರು ನಮ್ಮೆಲ್ಲರ ಬೇಡಿಕೆಯನ್ನು ಈಡೇರಿಸಿದಂಥ ಕ್ಷಣ ಅದು. ಶಿವಭಾಗ್ಯದ ಕಾರ್ಯಕ್ರಮ ನಮ್ಮ ಕ್ಷೇತ್ರದ ಕಾರ್ಯಕ್ರಮ, ಅದು ಇಡೀ ರಾಜ್ಯಕ್ಕೆ ವಿಸ್ತರಿಸಿದಂತಹ ಕೊಡುಗೆಯನ್ನು ಕೊಟ್ಟಂಥವರು ಸನ್ಮಾನ್ಯ ಮುಖ್ಯಮಂತ್ರಿಗಳು ಅಂತೇಳಿ ನಾನು ಆ ದಿವಸದಿಂದಲೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ಎಲ್ಲ ಕಾರ್ಯಕ್ರಮಗಳಿಗಿಂತ ಹೆಚ್ಚು ಪ್ರಿಯವಾದಂತಹ ಕಾರ್ಯಕ್ರಮ ಕೊಡುಗೆ ಅಂದರೆ ಅನ್ನಭಾಗ್ಯ ಕಾರ್ಯಕ್ರಮ. ಅನ್ನಭಾಗ್ಯ ಕಾರ್ಯಕ್ರಮ ಈ ರಾಜ್ಯದಲ್ಲಿ ಮೌನ ಕ್ರಾಂತಿಯನ್ನು ಮಾಡಿದಂಥದ್ದು. ಯಾವಾಗ ಮನುಷ್ಯ ಹಸಿವಿನಿಂದ ಬಳಲ್ತಾನೆ, ಅವನು ಬೇರೆಯವರ ಅಡಿಯಾಳಾಗಿರ್ತಾನೆ. ಹಸಿವು ಹೊಟ್ಟೆಯನ್ನು ತುಂಬಿಕೊಳ್ಳಿಕ್ಕೆ ಅವನು ಬೇರೆಯವರ ಮೇಲೆ ಪರಾವಲಂಬನೆಯನ್ನು ಮಾಡಬೇಕಾಗ್ತದೆ. ಆಗ ಅವನು ಅಡಿಯಾಳಾದೇ ಆಗ್ತಾನೆ. ಆ ಅಡಿಯಾಳುತನವನ್ನು ತಪ್ಪಿಸಿ, ಗುಲಾಮಗಿರಿಯನ್ನು ತಪ್ಪಿಸಿ ಸ್ವಾಭಿಮಾನದ ಬದುಕನ್ನು ಕಂಡುಕೊಳ್ಳಿಕ್ಕೆ ಪೂರಕವಾದಂತಹ ಕಾರ್ಯಕ್ರಮ ಅಂದರೆ ಅನ್ನಭಾಗ್ಯ ಕಾರ್ಯಕ್ರಮ. ಬಹಳ ಜನ ಟೀಕೆ ಮಾಡ್ತಾ ಇದ್ರು, ಅನ್ನಭಾಗ್ಯ ಕಾರ್ಯಕ್ರಮ ಅಂತ ಹೇಳಿದ್ರೆ ಎಲ್ಲರಿಗೂ ಸೋಮಾರಿಗಳು ಮಾಡ್ಬಿಡ್ತಾರೆ, ನಮ್ಮ ಜಮೀನುಗಳಿಗೆ ಕೆಲ್ಸಕ್ಕೆ ಬರೋಕೆ ಆಳುಗಳು ಸಿಕ್ಕಲ್ಲ ಅಂತ ಸಿದ್ದರಾಮಯ್ಯನವರು ಹೇಳ್ತಾ ಇದ್ರು ಕೆಲವು ಸಂದರ್ಭಗಳಲ್ಲಿ. ಆಯ್ತಪ್ಪ, ಅವ್ರು ಸೋಮಾರಿಗಳನ್ನಾಗ್ಲಿ ಮನೇಲಿ ಮಲಿಕೊಂಡು ಊಟ ಮಾಡ್ಕೊಂಡು ಚೆನ್ನಾಗಿರ್ಲಿ ಬಿಡ್ರಿ, ಸಾವಿರಾರು ವರ್ಷ ನಿಮ್ ಸೇವೆ ಮಾಡಿದಾರಲ್ಲ ಅಂತ ಹೇಳಿ ಹೇಳ್ತಾ ಇದ್ದು ಉತ್ತರಗಳು. ನಾನು ಅನ್ನಭಾಗ್ಯ ಕಾರ್ಯಕ್ರಮಗಳ ಬಗ್ಗೆ ಮೆಚ್ಚುಗೆ, ಅದನ್ನ ಟೀಕೆ ಮಾಡೋರು ಉತ್ತರ ಹೇಳ್ತಕ್ಕಂಥದ್ದು ಅಂತ ಹೇಳಿದ್ರೆ, ಸಿದ್ದರಾಮಯ್ಯನವರ ಅನ್ನಭಾಗ್ಯ ಕಾರ್ಯಕ್ರಮ ಅದು ಕಾಂಗ್ರೆಸ್ಸಿನ ಕಾರ್ಯಕ್ರಮ, ಅವರ ಕಾರ್ಯಕ್ರಮ, ಅವರ ಚಿಂತನೆ. ಆ ಕಾರ್ಯಕ್ರಮದಲ್ಲಿ ಬೇರೆ ಯಾವುದೇ ಮುಖ್ಯಮಂತ್ರಿಗಳಿಗೂ ಕೂಡ ಆ ಚಿಂತನೆ ಬರಲಿಲ್ಲ. ಯಾಕೆಂದ್ರೆ ಅವರು ಹತ್ತಿರದಿಂದ ಬಡವರು ಅನುಭವಿಸ್ತಕ್ಕಂಥ ಕಷ್ಟಗಳನ್ನು ನೋಡಿದ ಹಿನ್ನೆಲೆಯಲ್ಲಿ ಅದನ್ನು ನಿವಾರಣೆ ಮಾಡ್ತಕ್ಕಂಥ ತೀರ್ಮಾನವನ್ನ ಅವರು ಮಾಡಲಿಕ್ಕೆ ಸಾಧ್ಯ ಆಯಿತು. ಬಹಳಷ್ಟು ಜನ ಟೀಕೆ ಮಾಡುವವರಿಗೆ ಉತ್ತರ ಹೇಳ್ತಕ್ಕಂಥದ್ದು, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿ ಕೊಟ್ಟಿದ್ದಾರೆ, ಅವ್ರ ಮನೆಯಿಂದ ಏನು ಕೊಟ್ಟಿಲ್ಲ ಅಂತ ಹೇಳೋರು ಕೆಲವು ಕಿಡಿಗೇಡಿಗಳು ಇರ್ತಾರೆ. ಹಿಂದೆ ಇದ್ದಂಥ ಮುಖ್ಯಮಂತ್ರಿಗಳು ಯಾರು ಕೂಡ ಅವ್ರ ಮನೆಯಿಂದ ತಂದು ಕೊಡ್ತಾ ಇರಲಿಲ್ಲ, ಅವರು ಕೂಡ ನಮ್ಮ ಹಣದಿಂದನೇ ಕೊಡ್ತಕ್ಕಂಥದ್ದು. ಆದರೆ ಆ ಕಾರ್ಯಕ್ರಮವನ್ನು ಕೊಡಬೇಕು ಅನ್ನೋ ಮನಸ್ಥಿತಿ ಯಾರಿಗೂ ಇರಲಿಲ್ಲ ಅಂತಕ್ಕಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸಿ ಅವರಿಗೆ ಅಭಿನಂದನೆಯನ್ನು ಕೂಡ ಸಲ್ಲಿಸ್ತೇನೆ.
ಇನ್ನೊಂದು ಅಂಶವನ್ನು ನಾವೆಲ್ಲ ಗಣನೆಗೆ ಇಟ್ಕೋಬೇಕು. ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಏನು ಅನ್ನಭಾಗ್ಯ ಕಾರ್ಯಕ್ರಮವನ್ನು ಕೊಟ್ಟು, ಅನ್ನಭಾಗ್ಯ ಕಾರ್ಯಕ್ರಮ ಬರೀ ಕಾಂಗ್ರೆಸ್ಸಿಗರಿಗೆ ಸೀಮಿತ ಮಾಡಲಿಲ್ಲ, ಅಥವಾ ಯಾವುದೋ ಒಂದು ಸಮುದಾಯಕ್ಕೆ ಸೀಮಿತ ಮಾಡಲಿಲ್ಲ. ಯಾರೆಲ್ಲ ರಾಜ್ಯದಲ್ಲಿ ಬಡವರಿದ್ದಾರೆ, ಉಪವಾಸದ ಹಸಿವಿನ ಬವಣೆಯನ್ನು ಯಾರು ಅನುಭವಿಸ್ತಾರೆ, ಅದು ನಿವಾರಣೆ ಮಾಡ್ತಕ್ಕಂಥ ಪುಣ್ಯದ ಕಾರ್ಯಕ್ರಮ ಇವತ್ತು ಅನ್ನಭಾಗ್ಯ ಕಾರ್ಯಕ್ರಮ. ಇದನ್ನ ನಮ್ಮಲ್ಲೂ ಅಷ್ಟೇ ಬಹಳ ಜನ ಮುಖಂಡರುಗಳು ಇದ್ರ ಬಗ್ಗೆ ಹೇಳ್ತಕ್ಕಂಥ ಪ್ರಯತ್ನ ಬಹಳ ಹೆಚ್ಚು ಮಾಡೋದಿಲ್ಲ. ಹೆಚ್ಚು ಮಾಡಿದ್ರೆ ಏನೋ ಆಗೋಗ್ಬಿಡುತ್ತದೆ, ಸಿದ್ದರಾಮಯ್ಯನವರಿಗೆ ಕಿರೀಟ ಬಂದ್ಬಿಡ್ತದೆ ಅಂತಕ್ಕಂಥ ಭಾವನೆ ಇರೋ ಮುಖಂಡರುಗಳು ಕೂಡ ನಮ್ಮ ಸಮಾಜದಲ್ಲಿ ಇವತ್ತಿದ್ದಾರೆ. ಹಾಗಾಗಿ ಏನು ಅನ್ನಭಾಗ್ಯ ಕಾರ್ಯಕ್ರಮ, ನಾನು ಯಾವುದೇ ಕಾರ್ಯಕ್ರಮದಲ್ಲಿ ಆ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡದಿದ್ರೆ ಆ ಭಾಷಣದಲ್ಲಿ ನನಗೆ ಸಮಾಧಾನ ಇರೋದಿಲ್ಲ. ಆ ದೃಷ್ಟಿಯಿಂದ ಆ ಕಾರ್ಯಕ್ರಮವನ್ನು ತಾವು ಮಾಡಿದಿರಿ. ತಮ್ಮ ನಿಜಕ್ಕೂ ಕೂಡ ಜನರ ಆಶೀರ್ವಾದ ನಿರಂತರವಾಗಿ ಸದಾಕಾಲ ಇರುತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೀನಿ. ನಾನು ಇವತ್ತು ಏನಾದರೂ ಸಂಪಾದನೆ ಮಾಡಿದ್ದೀನಿ ಅಂದರೆ ಜನನೇ ಸಂಪಾದನೆ ಅಷ್ಟೇ ನಂದು, ಇನ್ಯಾವ ಸಂಪಾದನೆ ನನ್ನ ಹತ್ರ ಇಲ್ಲ. ಆದರೆ ಜನವನ್ನ ಬಡವರಿದ್ದಾರಲ್ಲ, ಅವರಲ್ಲಿ ನಿಯತ್ತು ಕೂಡ ಜಾಸ್ತಿ ಇರ್ತದೆ. ಈ ಒಂದು ಜಿಲ್ಲೆನಲ್ಲಿರ್ಬೋದು, ಪಕ್ಕದಲ್ಲಿರ್ಬೋದು, ಯಾವ ಎಲ್ಲ ಸಮುದಾಯ, ಈ ಸಮುದಾಯ ಆ ಸಮುದಾಯ ಜಾತಿಯ ಎಲ್ಲ ಮೇಲೆ ನಾನು ಯಾವತ್ತೂ ರಾಜಕಾರಣ ಮಾಡಿದವನು ಅಲ್ಲ, ಮಾತಾಡೋದು ಇಲ್ಲ. ಎಲ್ಲ ಜಾತಿಲಿರ್ತಕ್ಕಂಥ ಬಡವರೇನಿದ್ದಾರೆ ಅವರ ಪರವಾಗಿ ನಾನು ಕೆಲಸ ಮಾಡಿದ್ದೇನೆ ಹೊರತು ಬೇರೆ ಯಾವುದೇ ರೀತಿಯಲ್ಲೂ ಕೂಡ ಸ್ವಾರ್ಥ ಆಗಲಿ ಅಥವಾ ಬೇರೆ ಯಾವುದೇ ಚಿಂತನೆ ನನ್ನಲ್ಲಿ. ಆ ಎಲ್ಲ ಬಡವರ ಪರವಾಗಿ ನಾನು ಇಲ್ಲಿನವರೆಗೆ ನನ್ನ ಐವತ್ತು ವರ್ಷದ ಹೋರಾಟದ ಜೀವನದಲ್ಲಿ ಏನು ಮಾಡ್ಕೊಂಡು ಬಂದಿದ್ದೇನೆ, ಅದರೇ ನನ್ನ ಒಂದು ಕೊ ನಿಮ್ಮೆಲ್ಲರ ಆಶೀರ್ವಾದ ಇರಲಿಕ್ಕೆ ಸಾಧ್ಯ ಇದೆ. ನಾನು ಒಂದು ಜನರಲ್ ಕ್ಷೇತ್ರದಲ್ಲಿ ಹೋಗಿ ನನ್ನನ್ನು ಜನ ಆಶೀರ್ವದಿಸ್ತಾರೆ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ನನ್ನ ಚಿಂತನೆ, ನನ್ನ ಕಾರ್ಯಕ್ರಮಗಳು, ನನ್ನ ಈ ಎಲ್ಲ ಚಿಂತನೆಗೆ ಪೂರಕವಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಕೂಡ ನಾನು ಏನಾದರೂ ಒಂದು ವಿಷಯದಲ್ಲಿ ಅವರ ಮುಂದೆ ಬಡವರ ಪರವಾಗಿ ಆಗ್ತಕ್ಕಂಥದ್ದಕ್ಕೆ ಅವರ ಗಮನಕ್ಕೆ ತಂದಾಗ ನಿಜಕ್ಕೂ ಕೂಡ ಅವರು ಸ್ಪಂದಿಸಿ ಕೆಲಸ ಮಾಡಿ ನಮ್ಮೆಲ್ಲರಿಗೂ ಕೂಡ ಗೌರವ ತಂದುಕೊಟ್ಟಿದ್ರು. ಹೀಗಾಗಿ ನಾವು ಏನೇ ರಾಜಕಾರಣದಲ್ಲಿ ಇರ್ಬೋದು, ಯಾರೆಲ್ಲ ಚಿಂತನೆಗಳಿರ್ಬೋದು, ಆದರೆ ಎಲ್ಲರ ಚಿಂತನೆ ಬಡವರ ಪರವಾಗಿ ಇದೆ ಅಂತಕ್ಕಂಥದ್ದಕ್ಕೇ ಇಷ್ಟೊಂದು ಜನಸ್ತೋಮ ನೀವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನನ್ನನ್ನು ಆಶೀರ್ವದಿಸ್ತಕ್ಕಂಥ ಕೆಲಸ, ಅದ್ರ ಜೊತೆ ಜೊತೆಯಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯವರ ಮಾತುಗಳನ್ನು ಕೇಳ್ತಕ್ಕಂಥ ತವಕ ತಮ್ಮಲ್ಲಿ ಇದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನನ್ನ ಜೀವನ ಚರಿತ್ರೆ ಹೇಳಕ್ ಹೋದ್ರೆ ನಿಮಗೆಲ್ಲ ಆಶ್ಚರ್ಯ ಆಗ್ಬಿಡುತ್ತೆ. ನಾನು ವಿದ್ಯೆ ಕಲಿತೆ ಅಷ್ಟೇ. ವಿದ್ಯೆ ಕಲಿತಕ್ಕಂಥದ್ದಕ್ಕೆ ನನಗೂ ಇಂದಿನ ಶ್ರೀಗಳಿಗೂ ಬಹಳಷ್ಟು ವ್ಯತ್ಯಾಸಗಳಿದ್ದು. ಅಷ್ಟೆಲ್ಲ ವ್ಯತ್ಯಾಸ ಇದ್ರೂ ಕೂಡ ನಾನು ಅಲ್ಲೇ ಓದಿದ್ದು. ಸುಮಾರು ಬೆಳಗಿನ ಜಾವ ಐದೂವರೆಯಿಂದ ಆರೂವರೆಗೆ ಪ್ರತಿನಿತ್ಯ ಇಂಗ್ಲೀಷ್ ಪಾಠ ಹೇಳ್ಕೊಡೋರು ನನಗೆ. ಪ್ರತಿನಿತ್ಯ ಒಂದು ಸಲ ತಪ್ಪಿಸ್ಕೊತಿರ್ಲಿಲ್ಲ. ಐದೂವರೆ ಬೆಳಗಿನ ಜಾವ ಆರೂವರೆ ಗಂಟೆವರೆಗೂ ಇಂಗ್ಲೀಷ್ ಪಾಠ ಮಾಡೋರು ನನಗೆ. ಆ ಹಿನ್ನೆಲೆಯಲ್ಲಿ ವಿದ್ಯೆಯನ್ನು ಉತ್ತಮ ಮಟ್ಟದಲ್ಲಿ ನಾನು ಗಳಿಸ್ಲಿಕ್ಕೆ ಸಾಧ್ಯ ಆಯಿತು. ಅಲ್ಲಿ ಮಠದಲ್ಲಿ ಹೈಸ್ಕೂಲ್ ಇರಲಿಲ್ಲ ಅಂದರೆ, ಅವ್ರು ನನಗೆ ಇಂಗ್ಲೀಷ್ ಪಾಠ ಹೇಳಲಿಲ್ಲ ಅಂದರೆ ನಾನು ಗ್ರ್ಯಾಜುಯೇಷನ್ ಮಾಡ್ತಿದ್ನೋ ಇಲ್ಲೋ ಗೊತ್ತಿಲ್ಲ. ಆದರೆ ವಿದ್ಯೆಯನ್ನು ಕಲಿಸ್ಲಿಕ್ಕೆ ಸಿದ್ಧಗಂಗಾ ಮಠದ ಕೊಡುಗೆ ನನ್ನ ಮೇಲೆ, ಆ ಋಣ ನನ್ನ ಮೇಲೆ ಇದೆ ಅಂತಕ್ಕಂಥದ್ದನ್ನು ನಾನು ಯಾವತ್ತೂ ಕೂಡ ಮರಿತಕ್ಕಂಥದ್ದಲ್ಲ. ತದನಂತರ ಏನು ನಮ್ಮ ರಾಜಕೀಯ ನಾಯಕರು ನಮ್ಮ ಶಾಸನದಲ್ಲಿ ಕುಂಡ್ಲಿಗಿರಿ ಶ್ರೀನಿವಾಸಾಚಾರ್ಯರು ಅಂದರೆ ಅವರು ಬಹಳ ಜೈಲಲ್ಲೆಲ್ಲ ಇದ್ದು ಬಂದ ಹೋರಾಟಗಾರರು. ಹಾಗೆ ಕೆ ಎಲ್ ನರಸಿಂಹಯ್ಯನವರು ಅಂತ ನಮ್ಮ ಸಮುದಾಯದವರು ಐದು ವರ್ಷ ಎಮ್ ಎಲ್ ಎ ಆಗಿದ್ದರು. ಆಮೇಲೆ ಎಂಬತ್ಮೂರರಲ್ಲಿ ಲಕ್ಷ್ಮೀ ನರಸಿಂಹಯ್ಯನವರು ಅವರು ಕೂಡ ಎಮ್ ಎಲ್ ಎ ಆದರು, ಮಂತ್ರಿನೂ ಆಗಿದ್ದರು. ಆದರೆ ಅವರೆಲ್ಲರ ನಂತರ ನಾನು ಅಲ್ಲಿ ಎಮ್ ಎಲ್ ಎ ಆ ಊರು ಆ ಊರಿಗೆ ಸೇರಿದವನು, ಅಲ್ಲಿಂದ ಎಮ್ ಎಲ್ ಎ ಆಗದೇ ಇದ್ರು ಕೂಡ ಆ ಊರಿಗೆ ಸೇರಿದವನು ಎಮ್ ಎಲ್ ಎ ಆದೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ಮಂತ್ರಿನೂ ಕೂಡ ಮಾಡಿ ಆಶೀರ್ವಾದ ಮಾಡಿದ್ರಿಂದ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸವನ್ನು ಹೆಚ್ಚು ಗಳಿಸಲಿಕ್ಕೆ ಸಾಧ್ಯ ಆಯಿತು. ಮತ್ತು ನಮ್ಮನೆ ಸುದ್ದಿ ಅಂತ ಹೇಳಿದ್ರೆ ನಮ್ಮದು ಮಧ್ಯಮ ವರ್ಗದ ಕುಟುಂಬ. ನಾವೇನು ದೊಡ್ಡ ಸಾಹುಕಾರರು ಅಲ್ಲ, ಕಡು ಬಡವರು ಅಲ್ಲ. ನಾನು ಸ್ವಯಂ ಬೇಸಾಯ ಮಾಡಿದ್ದೀನಿ. ಪ್ರತಿಯೊಂದು ಬೇಸಾಯದ ಕಸುಬು ನನಗೆ ಗೊತ್ತು. ನನಗೇನು ಅದನ್ನ ಹೇಳ್ಕೊಳ್ಳಿಕ್ಕೆ ನನಗೇನು ಮುಜುಗರ ಆಗೋದಿಲ್ಲ. ನಮ್ಮ ತಾಯಿ ಹೆಬ್ಬೆಟ್ಟು, ನಮ್ಮ ತಂದೆನೂ ಹೆಬ್ಬೆಟ್ಟು, ಇಬ್ಬರು ಕೂಡ ವಿದ್ಯಾವಂತರಲ್ಲ. ಅವ್ರಿಗೆ ನಾನು ವಿದ್ಯೆ ಕಲಿತ ಮೇಲೆ ಸೈನ್ ಹಾಕೋದು ಕಲಿಸಿದ್ದೆ ಅವ್ರಿಗೆ. ನನ್ನನ್ನು ಬೆಳೆಸಿದವರು, ನನ್ನನ್ನು ಮನುಷ್ಯನ್ ಮಾಡಿದವರು ಅಂತ ಹೇಳಿದ್ರೆ ನನಗೆ ನಮ್ಮ ಸೋದರ ಮಾವ, ನಮ್ಮ ತಾಯಿಯ ಅಣ್ಣ, ನಮ್ಮ ಸೋದರತ್ತೆನೋ ಅಷ್ಟೇ, ಅವರಿಗೆ ಮಕ್ಕಳಿರ್ಲಿಲ್ಲ. ನನ್ನನ್ನೇ ಮಗನ ರೀತಿನಲ್ಲಿ ನನ್ನನ್ನು ಬೆಳೆಸ್ತಕ್ಕಂಥವ್ರು. ಮತ್ತು ನಾನು ಏನು ಕೇಳಿದ್ರು ಕೂಡ ಯಾವತ್ತೂ ಇಲ್ಲ ಅಂತಿರ್ಲಿಲ್ಲ. ಆ ರೀತಿನಲ್ಲಿ ನನ್ನನ್ನು ಪೋಷಿಸಿ ಬೆಳೆಸಿದಂಥವ್ರು ಈ ಎಲ್ಲ ಜನ. ನನಗೆ ರಾಜಕೀಯದ ಆಸಕ್ತಿ ಹುಟ್ಟಲಿಕ್ಕೆ ಅದು ಒಂದು ಸ ಘಟನೆ ಏನು ನಡೀತು, ಆ ಘಟನೆ ಹಿನ್ನೆಲೆಯಲ್ಲಿ ನಾನು ರಾಜಕೀಯಕ್ಕೆ ಹೋಗಬೇಕು, ಈ ಊರಿಗೆ ಅಧ್ಯಕ್ಷ ಆಗಬೇಕು ಅಂತಕ್ಕಂಥ ಆಸಕ್ತಿ ಬೆಳೀತು. ಅದೇ ಪ್ರಕಾರ ನಾನು ಎಪ್ಪತ್ತರ ದಶಕದಲ್ಲಿ ಟೌನ್ ಪಂಚಾಯತಿ ಅಧ್ಯಕ್ಷನೂ ಆದೆ. ಮತ್ತು ಎಪ್ಪತ್ತೆರಡು ಎಪ್ಪತ್ತ್ಮೂರರಲ್ಲಿ ಟಿ ಎ ಪಿ ಸಿ ಎಮ್ ಎಸ್ಗೂ ಅಧ್ಯಕ್ಷ ಆದೆ. ಅವಾಗೆಲ್ಲ ವಾತಾವರಣ ಹೆಂಗಿತ್ತು ತುಮಕೂರಲ್ಲಿ ಮಡಿಕೊಂಡಿದ್ದು ಅಂದರೆ ಗಂಗನ ಮನೆಗೆ ಚೆನ್ನಾಗಿ ಗೊತ್ತು. ನಾವು ಅರ್ಜಿ ಹಾಕಿದ್ದೀವಿ ಅಂದರೆ ಇನ್ನೊಬ್ಬ ಯಾವನು ಅರ್ಜಿ ಹಾಕೋ ಧೈರ್ಯನೇ ಮಾಡ್ತಿರ್ಲಿಲ್ಲ. ಅರ್ಜಿ ಬಿದ್ದೋದ್ರೆ ಇನ್ನೊಬ್ಬ ಯಾವನು ಅರ್ಜಿ ಹಾಕ್ತಿರ್ಲಿಲ್ಲ, ಹಂಗಿತ್ತು ಅವಾಗ. ಈಗಿಲ್ಲ, ಈಗ ಯಾರನ್ನ ಬಂದು ನಮ್ಗೆ ಎದುರುಗಡೆ ಬೈಕೊಂಡವ್ರು ಹೋಗಪ್ಪ ಬೈಕೊಂಡು ಬಂದ್ಬಿಡ್ತೀವಿ. ಅವಾಗ ಯಾವರನ್ನ ಮಾತಾಡೋರಿಂದ ಹುಡುಕೊಂಡು ಗಲಾಟೆ ಮಾಡಿವು. ಈಗೂ ಹಾಕು ವ್ಯತ್ಯಾಸ ಏನಪ್ಪ ವೆಂಕಟಪ್ಪ, ಸೊ ಹೀಗೆ ರಾಜಕಾರಣದಲ್ಲಿ ಕೆಲವು ಸಂಗತಿಗಳು, ಘಟನೆಗಳು, ಘಟನಾವಳಿಗಳು ಏನೆಲ್ಲ ಜರುಗ್ತವೆ, ಆ ಘಟನೆಗಳಿಂದ ನಾವು ಪಾಠವನ್ನು ಕಲಿತು ನಮ್ಮ ಜೀವನವನ್ನು ರೂಪಿಸ್ಕೊಳ್ತಕ್ಕಂಥದ್ದಕ್ಕೆ ನಾನು ಮಾದರಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ಕೊಳ್ಳಿಕ್ಕೆ ನನಗೆ ಹೆಚ್ಚು ಹೆಮ್ಮೆ ಆಗ್ತದೆ. ಮತ್ತು ಇದರ ಜೊತೆ ಜೊತೆಯಲ್ಲಿ ನಮ್ಮ ಜಿಲ್ಲೆಯ ರೈತಾಪಿ ಕುಟುಂಬದ ಜನರು, ನಾನು ಸಹಕಾರಿ ಕ್ಷೇತ್ರದಲ್ಲಿ ನನ್ನ ಕಾರ್ಯಚಟುವಟಿಕೆಗಳನ್ನು ರೂಪಿಸಿಕೊಂಡ ಮೇಲೆ ನಾನು ಈ ಜಿಲ್ಲೆಯಲ್ಲಿರ್ತಕ್ಕಂಥ ಪ್ರತಿ ಕುಟುಂಬದ ರೈತರು, ಅವರು ಯಾವ ಜಾತಿಯವರಾದರೂ ಇರ್ಬೋದು, ಯಾವ ಪಕ್ಷಕ್ಕಾದರೂ ಸೇರಿರ್ಬೋದು, ಅವರು ಆರ್ಥಿಕವಾಗಿ ಸದೃಢರಾಗಬೇಕು ಅಂತಕ್ಕಂಥ ದೃಷ್ಟಿಯನ್ನು ಕಾರ್ಯಕ್ರಮಗಳನ್ನು ರೂಪಿಸಿದ್ದೆ ನಾನು. ಏಕೆಂದರೆ ರೈತರು ಇವತ್ತು ಯಾರೊಬ್ಬ ರೈತನು ಕೂಡ ಇವತ್ತು ಆರ್ಥಿಕವಾಗಿ ಬಲಾಢ್ಯನಾಗಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ಕಡಲೆಕಾಯಿ ಮಾರೋವನು ಕೂಡ ಆರ್ಥಿಕವಾಗಿ ಸದೃಢ ಇರ್ತಾನೆ, ಒಬ್ಬ ಸೀಬೆಹಣ್ಣು ಮಾರೋವನು ಆರ್ಥಿಕವಾಗಿ ಸದೃಢ ಇರ್ತಾನೆ. ಅವನು ಐದು ಎಕರೆ ಗದ್ದೆ ಇಟ್ಕೊಂಡಿದ್ರು ಕೂಡ ಅವನು ಅವನ ಅವನ ಹತ್ರ ಲಿಕ್ವಿಡಿಟಿ ಹಣ ಇರೋದಿಲ್ಲ ಅವನ ಹತ್ರ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ರೈತ ಅವರೆಲ್ಲೆಲ್ಲ ಕೊಳ್ತಾನೆ, ಅವನ ಬೇಸಾಯಕ್ಕಿರ್ಬೋದು, ಮನೆಗಿರ್ಬೋದು, ಅವೆಲ್ಲ ದಿನೇ ದಿನೇ ದುಬಾರಿ ಆಗ್ತದೆ. ಆದರೆ ರೈತ ಏನು ಉತ್ಪಾದನೆ ಮಾಡ್ತಾನೆ, ಆ ಉತ್ಪಾದಿತ ವಸ್ತು ಬೆಲೆ ಹಾಕಿದಂಥ ಬಂಡವಾಳನೇ ವಾಪಸ್ ಬರೋದಿಲ್ಲ, ಅಷ್ಟೊಂದು ಕುಸಿದು ಹೋಗ್ತದೆ. ಹೀಗಾಗಿ ರೈತ ಆರ್ಥಿಕವಾಗಿ ಸದೃಢ ಆಗಲಿಕ್ಕೆ ಸಾಧ್ಯ ಇಲ್ಲ. ಆ ಒಂದು ವಿಷಯವನ್ನ ಗಮನದಲ್ಲಿಟ್ಟುಕೊಂಡು ರೈತಾಪಿ ಕುಟುಂಬಗಳಿಗೆ ಈ ಜಿಲ್ಲೆನಲ್ಲಿ ಹೆಚ್ಚು ನಾವು ಪ್ರೋತ್ಸಾಹವನ್ನು ಕೊಟ್ಟಂಥ ಕೆಲಸ, ಷಡಕ್ಷರಿಯವರು ಕೂಡ ನಮ್ಮ ಈ ಒಂದು ಸಹಕಾರಿ ಆಂದೋಲನದಲ್ಲಿ ಕೆಲಸ ಮಾಡುವಾಗ ಈ ಚಿಂತನೆಗಳನ್ನು ಮಾಡ್ತಾರೆ. ಹಾಗೆ ನಮ್ಮ ಜಿಲ್ಲಾ ಪಂಚಾಯಿತಿಯ ಅಧ್ಯಕ್ಷರಾಗಿದ್ದಂಥ ಜಿ ಜ ರಾಜಣ್ಣವರು ಮತ್ತು ನಮ್ಮೆಲ್ಲ ಆಡಳಿತ ಮಂಡಳಿಯು ಕೂಡ ರೈತರ ಪರವಾಗಿ ಚಿಂತನೆ, ಅವರಿಗೆ ಕಾರ್ಯಕ್ರಮಗಳನ್ನು ಕೊಡಲಿಕ್ಕೆ ಹೆಚ್ಚು ಆಸಕ್ತಿಯನ್ನು ವಹಿಸಿ ತೀರ್ಮಾನಗಳನ್ನು ಮಾಡ್ತಾರೆ. ಅವರೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಅವಶ್ಯ ಅಂತ ಹೇಳಿ ಭಾವಿಸ್ತಾರೆ. ಮತ್ತು ಸಹಕಾರಿ ಚಳುವಳಿ ಇದು ಜನರ ಚಳುವಳಿ. ಇದು ಸಹಕಾರಿ ಆಂದೋಲನದಲ್ಲಿ ನಾವು ಅರ್ಹರಿಗೆ ಅವರ ನಿರೀಕ್ಷೆಯಂತೆ ಸೇವೆಯನ್ನು ಸಲ್ಲಿಸಲಿಕ್ಕೆ ಬಹಳಷ್ಟು ಅವಕಾಶಗಳಿವೆ. ಬೇರೆ ಎಮ್ ಎಲ್ ಎ ಆದರೆ, ಮಂತ್ರಿ ಆದರೆ ಯಾವುದೋ ಒಂದು ಸರ್ಕಾರಿ ಕೆಲಸ ಮಾಡ್ಬೋದು. ಆದರೆ ಸಹಕಾರಿ ಚಳುವಳಿನಲ್ಲಿ ವೈಯಕ್ತಿಕವಾಗಿ ನಾವು ರೈತರಿಗೆ, ರೈತರಲ್ಲದೆ ಇರತಕ್ಕಂಥ ಕೂಲಿ ಕಾರ್ಮಿಕರಿಗೆ ಹೆಚ್ಚು ಸಾಲ ಸೌಲಭ್ಯ ಕೊಡೋದಿರ್ಬೋದು, ಬೇರೆ ಯಾವುದೇ ರೀತಿಯಲ್ಲಿ ಅವನ ಸಮಸ್ಯೆಗಳನ್ನು ನಿವಾರಣೆ ಮಾಡಲಿಕ್ಕೆ ಅವಕಾಶಗಳು ಹೆಚ್ಚು ಇದೆ ಅಂತಕ್ಕಂಥದ್ದನ್ನು ನಾವೆಲ್ಲ ಗಣನೆಗೆ ಇಟ್ಕೊಂಡು ಸಹಕಾರಿ ರಂಗದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಈ ಸಹಕಾರಿ ರಂಗದಲ್ಲಿ ಕೆಲಸ ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ಏನೆಲ್ಲ ಜನರು ತಾವೆಲ್ಲ ಪ್ರೀತಿ ವಿಶ್ವಾಸವನ್ನು ತೋರಿಸಿದ್ದೀರಿ. ಇದು ನನ್ನ ಜೀವಮಾನದ ಗಳಿಕೆ ಅಂತೇಳಿ ನಾನು ಬಹಳ ವಿನಯವಾಗಿ ತಮ್ಮೆಲ್ಲರಿಗೂ ಕೂಡ ನನ್ನ ವಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಜೊತೆ ಜೊತೆಯಲ್ಲಿ ಇವತ್ತು ಈ ದಿನದ ಒಂದು ಅಭಿನಂದನಾ ಗ್ರಂಥದ ಅದನ್ನು ಹೊರತರಲಿಕ್ಕೆ ಬಹಳಷ್ಟು ಜನ ಶ್ರಮ ವಹಿಸಿದ್ದಾರೆ. ಆ ಶ್ರಮ ವಹಿಸಿರ್ತಕ್ಕಂಥ ಎಲ್ರಿಗೂ ಕೂಡ ನಾನು ವೈಯಕ್ತಿಕವಾಗಿ ಅಭಿನಂದನೆಯನ್ನು ಸಲ್ಲಿಸೋದ್ರ ಜೊತೆಗೆ ಈ ಕಾರ್ಯಕ್ರಮದ ರೂಪುರೇಷೆಗಳನ್ನು ಸಿದ್ಧಪಡಿಸಿ ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಏರ್ಪಡಿಸಲಿಕ್ಕೆ ಹೆಚ್ಚು ಕಾರಣೀಭೂತರಾಗಿರ್ತಕ್ಕಂಥ ಸನ್ಮಾನ್ಯ ರವಿ ಆರ್ ಗರಣೆಯವರು ಮತ್ತು ಅವರೆಲ್ಲ ಸ್ನೇಹಿತರುಗಳು, ನಾಗರಾಜ್ ಇರ್ಬೋದು, ಬೇರೆ ಎಲ್ಲ ಲಿಂಗದೇವರು ಇರ್ಬೋದು, ಎಲ್ರಿಗೂ ಕೂಡ ನಾನು ವೈಯಕ್ತಿಕವಾಗಿ ಈ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸೋದ್ರ ಜೊತೆಗೆ ಈ ಕಾರ್ಯಕ್ರಮವನ್ನು ಬಹಳ ಚೆನ್ನಾಗಿ ಮಾಡಿದ್ದಾರೆ ಅಂತೇಳಿ ಎಲ್ಲ ಬಂದು ಹೇಳ್ತಾರೆ. ನಾನು ಯಾರಪ್ಪ ಮಾಡಿರೋದು ಅಂದರೆ ಅದೇ ರಾಜಣ್ಣ ಮಾಡೋನೆ ಸರ್ ಅಂತಾರೆ. ನಾನು ನನ್ನ ಮಗ ಅಂತೇಳಿ ಅವನು ಹೊಗಳ್ತಕ್ಕಂಥ ಅಗತ್ಯತೆ ನನಗಿಲ್ಲ. ಆದರೆ ಅವನು ಮಾಡಿರ್ತಕ್ಕಂಥ ಕೆಲಸ ಎಲ್ಲವೂ ಕೂಡ ಬಹಳ ಶಿಸ್ತುಬದ್ಧವಾಗಿ ಕಾರ್ಯಕ್ರಮಗಳನ್ನು ಮಾ ಏರ್ಪಡಿಸ್ತಕ್ಕಂಥ ಒಂದು ಕಲೆಗಾರಿಕೆಯನ್ನು ಅವರು ಕಲ್ತಿದ್ದಾರೆ ಅಂತಕ್ಕಂಥದ್ದು ಈ ಒಂದು ಏರ್ಪಾಟನ್ನು ನೋಡಿದಾಗ ನಾವು ಕೂಡ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಯನ್ನು ಕೂಡ ಸಲ್ಲಿಸಲಿಕ್ಕೆ ಬಯಸ್ತೇನೆ. ನಮ್ಮ ಎಪ್ಪತ್ತರ ದಶಕದಲ್ಲಿ ಮಲ್ಲಣ್ಣವ್ರು ಇರ್ಬೋದು, ಲಕ್ಕಪ್ಪನವ್ರು ಇರ್ಬೋದು, ನಮ್ಮ ಪಿ ಎಂ ರಾಧಾಕೃಷ್ಣ ಶೆಟ್ಟಿಯವರು ಇರ್ಬೋದು, ಹಾಗೆ ನಮ್ಮೆಲ್ಲ ಸ್ನೇಹಿತರುಗಳು ಬಹಳಷ್ಟು ಜನ ಎಲ್ಲ ಸತ್ತೋಗ್ಬಿಟ್ಟಿದ್ದಾರೆ ಪಾಪ. ನಾನು ಗಂಗನ್ಮಯ ಅವಾಗ ಆ ಗುಂಪಲ್ಲಿ ನಾವನ್ನ ಶಾಸಕರುಗಳನ್ನ ಆದೋ ಏನು ಆಗದೆ ಸತ್ತೋದವ್ರು ಭಾಳ ಜನ. ಅವರು ಹೋರಾಟ ಮಾಡಿ ಏನು ಕೂಡ ಸಾಧನೆ ಮಾಡದೇ ಇರ್ತಕ್ಕಂಥವ್ರು ಭಾಳ ಜನ. ಆದರೆ ಅವರೆಲ್ಲರ ಪರಿಶ್ರಮದಿಂದ ನಾನು ಅಂದಿನ ದಿನದಿಂದ ಇಲ್ಲಿನವರೆಗೂ ಕೂಡ ಹೋರಾಟ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ನನ್ನ ಮನಸ್ಸಿನಲ್ಲಿ ಅವರೆಲ್ಲರಿಗೂ ಕೂಡ ನೆನೆಸ್ಕೊಳ್ತೇನೆ. ಮತ್ತು ಅಂತಿಮವಾಗಿ ನಾವೆಲ್ಲರೂ ಕೂಡ ಮನುಷ್ಯರು, ಆದರೆ ನಾವು ಮನುಷ್ಯತ್ವದ ಬಾಳ್ವೆಯನ್ನು ಮಾಡಬೇಕು. ಯಾವ ಮನುಷ್ಯ ಅಸಹಾಯಕ ಮನುಷ್ಯ ಇರ್ತಾನೆ, ಅಸಹಾಯಕ, ಅವನಿಗೆ ಸಹಾಯ ಮಾಡಬೇಕು. ಯಾರು ಧ್ವನಿ ಇಲ್ಲದ ಮನುಷ್ಯ ಇರ್ತಾನೆ ಅವನಿಗೆ ಧ್ವನಿಯನ್ನು ಕೊಡಬೇಕು. ಆದಾಗ ಮಾತ್ರ ನಮ್ಮ ಜೀವನ ಸಾರ್ಥಕ ಅಂತ ನಾನು ಭಾವಿಸಿದೆ. ಬಹಳಷ್ಟು ಜನ ದೇವಸ್ಥಾನಗಳಿಗೆಲ್ಲ ಹೋಗ್ತಾರೆ, ಹೋಗ್ಲಿ ಸಂತೋಷ, ನಂದೇನು ಅಡ್ಡಿ ಇಲ್ಲ.
ಆದರೆ ದೇವಸ್ಥಾನಕ್ಕೆ ಹೋಗೋದೇನಪ್ಪ ಅಂದ್ರೆ ಮನಸ್ಸಿಗೆ ನೆಮ್ಮದಿ ಕೊಡು, ನಮ್ಗೆ ಒಳ್ಳೇದು ಮಾಡಪ್ಪ ಅಂತ ಕೇಳಕ್ಕೆ ಹೋಗ್ತೀವಿ. ನಾವು ಈ ಅಸಹಾಯಕ ಜನಗಳಿಗೆ, ಧ್ವನಿ ಇಲ್ಲದ ಜನಗಳಿಗೆ ಧ್ವನಿಯನ್ನು ಕೊಟ್ಟಾಗ ಅವರು ನಮ್ಗೆ ಆಶೀರ್ವಾದ ಮಾಡ್ತಾರೆ. ಯಾರೋ ಮಾರಾಯನಪ್ಪ ನಮ್ಗಿಂತ ಸಹಾಯ ಮಾಡಿದಾನೆ, ಇವ್ರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳ್ತಾರೆ. ಅದೇ ನಿಜವಾದಂಥ ದೇವರ ಆಶೀರ್ವಾದ. ನಾವೇನಾದರೂ ಆ ವರ್ಗದ ಅಸಹಾಯಕರಿಗೆ, ಧ್ವನಿ ಇಲ್ಲದೆ ಹಿಂಸೆ ಕೊಟ್ಟಾಗ ಅವ್ರು ಹೇಳ್ತಾರೆ, ಮಾರಾಯ ದೇವರೇ ನೀನೇ ನೋಡ್ಕೊಳಪ್ಪ ಇವನ್ನ ಅಂತ. ಅದೇ ನಿಜವಾದಂಥ ಶಾಪ. ಆಶೀರ್ವಾದ ಶಾಪಕ್ಕೆ ನಮ್ಮಲ್ಲೇ ಇದೆ ಅವಕಾಶ. ಆದ್ದರಿಂದ ನಾವು ಯಾವತ್ತೂ ಕೂಡ ಸಮಾಜದಲ್ಲಿ ಅಸಹಾಯಕರಿಗೆ, ಧ್ವನಿ ಇಲ್ಲದೆ ಇರೋರಿಗೆ ನಾವು ಅವರಿಗೆ ಹೆಚ್ಚು ಸಹಾಯಗಳನ್ನು ಮಾಡಿ ಅವರು ಕೂಡ ಸ್ವಾಭಿಮಾನದ ಬದುಕನ್ನು, ಆರ್ಥಿಕವಾಗಿ ಸದೃಢತೆಯನ್ನು ಗಳಿಸ್ತಕ್ಕಂಥ ರೀತಿಯಲ್ಲಿ ನಾವು ಅವರಿಗೆ ಸಹಾಯವನ್ನು ಮಾಡಿದಾಗ ಮಾತ್ರ ನಮ್ಮ ಜೀವನ ಸಾರ್ಥಕ ಅಂತೇಳಿ ನಾನಾದರೂ ಕೂಡ ಭಾವಿಸಿದ್ದೇನೆ. ಆ ದೃಷ್ಟಿನಲ್ಲಿ ನನಗೆ ನಾವೆಲ್ಲ ಏನು ಎಮ್ ಎಲ್ ಎ ಆಗ್ತೀವಿ ಅಂತ ನಾವೇನು ಅಂದ್ಕೊಂಡಿರಲಿಲ್ಲ, ಮಂತ್ರಿ ಆಗ್ತೀವಿ ಅಂತಲೂ ಏನು ಅಂದ್ಕೊಂಡಿರಲಿಲ್ಲ. ಜನರ ಆಶೀರ್ವಾದದಿಂದ, ಸಿದ್ದರಾಮಯ್ಯನವರಂಥ ಮುಖಂಡರುಗಳ ಆಶೀರ್ವಾದದಿಂದ ಇಲ್ಲಿನ ತನಕ ನಾವು ಬೆಳೆದು ಬಂದಿದ್ವಿ. ಮುಂದೆ ನಾನು ಈಗಾಗಲೇ ಹೇಳಿದ್ದೀನಿ, ಯಾವುದೋ ಚುನಾವಣೆಗಳು ಬೇಡ ಅಂತಲೂ ಕೂಡ ಹೇಳ್ಬಿಟ್ಟಿದ್ದೀನಿ. ಆದರೆ ಜನರ ಸೇವೆ ಮಾಡೋದು ಮಾತ್ರ ನಾವು ನಿರಂತರವಾಗಿ ಎಲ್ಲಿನವರೆಗೂ ನನಗೆ ಪರಮಾತ್ಮ ಶಕ್ತಿ ಕೊಟ್ಟಿರ್ತಾನೆ ಅಲ್ಲಿನವರೆಗೂ ಕೂಡ ಜನರ ಮಧ್ಯೆ ಇರ್ತೇನೆ. ಜನರಿಗೆ ಬೇಕಿರ್ತಕ್ಕಂಥ ಅನುಕೂಲಗಳನ್ನು ನಾನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮತ್ತು ಆ ಬಡವರ ಏಳಿಗೆಗೋಸ್ಕರ ನಾನು ಸದಾ ಸದಾಕಾಲ ಶ್ರಮಿಸ್ತೇನೆ ಅಂತಕ್ಕಂಥ ಮಾತನ್ನು ಹೇಳುವುದರ ಜೊತೆಯಲ್ಲಿ ಎಲ್ಲ ಮಕ್ಕಳು ದೊಡ್ಡ ವಿದ್ಯಾವಂತರಾಗಬೇಕು. ಆ ವಿದ್ಯೆಯನ್ನು ಕಲಿತಾಗ ಮಾತ್ರ ಅವನು ಮುಂದೆ ಸ್ವಾಭಿಮಾನದ ಬದುಕನ್ನು, ಸಮಾಜದಲ್ಲಿ ಗೌರವವನ್ನು ಸಂಪಾದನೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಆದ್ರಿಂದ ಎಲ್ಲ ಪೋಷಕರು ಕೂಡ ತಮ್ಮ ಮಕ್ಕಳಿಗೆ ಗುಣಮಟ್ಟದ ವಿದ್ಯೆಯನ್ನು ಕೊಡ್ತಕ್ಕಂಥದ್ದಕ್ಕೆ ಪ್ರಯತ್ನ ಮಾಡಬೇಕು. ಸರ್ಕಾರದಲ್ಲೂ ಕೂಡ ಇವತ್ತು ಮಾದೇವಪ್ಪನವರು ಇಲ್ಲೇ ಇದ್ದಾರೆ. ಎಲ್ಲ ರೆಸಿಡೆನ್ಷಿಯಲ್ ಸ್ಕೂಲ್ಗಳು ಮತ್ತು ಅವ್ರು ಬೇಕಿರ್ತಕ್ಕಂಥ ಅನುಕೂಲಗಳು ಎಲ್ಲವನ್ನು ಕೂಡ ಅವರು ಕೂಡ ಸಮಾಜ ಕಲ್ಯಾಣ ಮಂತ್ರಿಯಾಗಿ ಮಾಡ್ತಕ್ಕಂಥ ಪ್ರಯತ್ನಗಳನ್ನು ನೀವು ನೋಡ್ತಾ ಇದ್ದೀರಿ. ಹಾಗಾಗಿ ನಿಮ್ಮ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ವಿದ್ಯಾವಂತನಾಗಿ ಮಾಡಬೇಕು. ಎಲ್ಲ ಮಕ್ಕಳಲ್ಲೂ ಕೂಡ ಸಮಾನವಾದಂಥ ಬುದ್ಧಿಶಕ್ತಿ ಇರುತ್ತೆ. ಆ ಬುದ್ಧಿಶಕ್ತಿಯನ್ನು ಹೊರಹೊಮ್ಮಿಸ್ತಕ್ಕಂಥ, ಪ್ರತಿಭೆಯನ್ನು ಹೊರಹೊಮ್ಮಿಸ್ತಾ ಅವಕಾಶಗಳು ಮಕ್ಕಳಿಗೆ ಕೊಡಬೇಕು. ಮ ವಿದ್ಯೆ ಅಂತಕ್ಕಂಥದ್ದು ಯಾವತ್ತೂ ಕೂಡ ಸೋಮಾರಿಗಳು ಸೊತ್ತಾಗೋದಿಲ್ಲ, ಅದು ಸಾಧಕರ ಸೊತ್ತದು. ಯಾರು ವಿದ್ಯೆಯನ್ನು ಶ್ರದ್ಧೆಯಿಂದ ಅಭ್ಯಾಸ ಮಾಡ್ತಾರೋ ಸರಸ್ವತಿ ಅವ್ರಿಗೆ ಒಲಿತಾಳೆ ಅಂತಕ್ಕಂಥದ್ದಕ್ಕೆ ನೂರಾರು ಉದಾಹರಣೆ, ಸಾವಿರಾರು ಉದಾಹರಣೆಗಳನ್ನು ನಾವು ಕೊಡ್ಬೋದು. ಆ ಒಂದು ದೃಷ್ಟಿಯಲ್ಲಿ ಮಕ್ಕಳನ್ನು ವಿದ್ಯಾವಂತರನ್ನಾಗಿ ಮಾಡ್ತಕ್ಕಂಥದ್ದು ಪ್ರಯತ್ನ ಮಾಡೋಣ. ಮತ್ತು ಮುಂದಿನ ನಿರ್ಮಾಣಗಳಲ್ಲಿ ನನಗೊಂದು ಒಮ್ಮೊಮ್ಮೆ ಅನಿಸುತ್ತೆ, ಈ ನಿಮ್ಮನ್ನೆಲ್ಲ ನೋಡಿದಾಗ ನಾನೇನು ಸಂಪಾದನೆ ಮಾಡಿಲ್ಲ, ನಾನು ಸಂಪಾದನೆ ಮಾಡೋದು ನಿಮ್ಮ ಪ್ರೀತಿ ವಿಶ್ವಾಸ ಅಷ್ಟೆ. ಈ ಪ್ರೀತಿ ವಿಶ್ವಾಸವನ್ನು ನನ್ನ ಅಂತಿಮ ದಿನದವರೆಗೆ ಜನರಲ್ಲಿ ನಾನು ಉಳಿಸ್ಕೊಂಡು ಹೋಗಬೇಕು ಅಂತಕ್ಕಂಥ ಪ್ರಯತ್ನ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ನನ್ನ ಅಂತಿಮ ದಿನದವರೆಗೂ ಕೂಡ ನಿಮ್ಮ ಸೇವೆಯನ್ನು ನಾನು ಮಾಡ್ತೇನೆ. ಎಂಥದೇ ಸಂದರ್ಭ ಇದ್ದರೂ ಕೂಡ ನಾನು ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತೇನೆ. ಅನ್ಯಾಯಕ್ಕೋಸ್ಕರ ಯಾವತ್ತೂ ಹೋರಾಟ ಮಾಡಿದವನು ಅಲ್ವೇ ಅಲ್ಲ ನಾನು. ನ್ಯಾಯಕ್ಕೋಸ್ಕರ ಹೋರಾಟವನ್ನು ಮಾಡ್ತಕ್ಕಂಥ ಕೆಲಸವನ್ನು ನಿರಂತರವಾಗಿ ಮುಂದಿನ ದಿನಗಳಲ್ಲೂ ಮಾಡ್ತೇನೆ. ನಿಮ್ಮೆಲ್ಲರ ವಿಶ್ವಾಸವನ್ನು ಮುಂದಿನ ದಿನಮಾನಗಳಲ್ಲಿ ಉಳಿಸ್ಕೊಂಡು ಹೋಗ್ತಕ್ಕಂಥ ಪ್ರಯತ್ನವನ್ನು ಕೂಡ ನಾನು ಮಾಡೇ ತೀರ್ತೇನೆ ಅಂತಕ್ಕಂಥ ಮಾತನ್ನು ಮತ್ತೊಮ್ಮೆ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಯಾರೆಲ್ಲ ಸಂಘಟಕರು ಮತ್ತು ಎಲ್ಲ ಬಹಳಷ್ಟು ದೂರದಿಂದೆಲ್ಲ ಜನ ಬಂದಿದ್ದೀರಿ.